ಸ್ನೇಹಿತರೆ, ಇಂದು ಅಂಗಾರಕ ಸಂಕಷ್ಟಹರ ಚತುರ್ಥಿ. ಮಂಗಳವಾರದ ದಿನ ಸಂಕಷ್ಟಹರ ಚತುರ್ಥಿ ಬಂದಂಥ ಸಂದರ್ಭದಲ್ಲಿ ಅದನ್ನು ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಂತ ಕರೀತಾರೆ. ಈ ಸಂಕಷ್ಟಹರ ಚತುರ್ಥಿಯ ದಿನ ಯಾರೆಲ್ಲ ಉಪವಾಸ ವ್ರತವನ್ನು ಆಚರಣೆ ಮಾಡ್ತಾರೋ ಅಂಥವರ ಇಷ್ಟಾರ್ಥಗಳೆಲ್ಲ ಸಿದ್ಧಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಪೂಜಾ ಫಲ ಕೂಡ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ದಿನ ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡಿ. ಈ ದಿನ ಬೆಳಗ್ಗೆಯಿಂದನೇ ನೀವು ಉಪವಾಸ ಇರಬೇಕು. ನೀವು ಯಥಾ ಪ್ರಕಾರ ಮನೆಯನ್ನು ಸ್ವಚ್ಛಗೊಳಿಸ್ಕೋತೀರ, ಅದೇ ಪ್ರಕಾರದಲ್ಲಿ ಸ್ವಚ್ಛಗೊಳಿಸ್ಕೊಂಡು ಬೆಳಗ್ಗೆನೆ ಪೂಜೆ ಮಾಡಿ. ಸಂಕಷ್ಟಹರ ಚತುರ್ಥಿಯನ್ನು ನೀವು ಸಾಯಂಕಾಲ ವ್ರತಾಚರಣೆಯನ್ನು ಮಾಡಬೇಕು. ಬೆಳಗ್ಗೆ ಮಾಮೂಲಿಯಾಗಿ ಪೂಜೆ ಮಾಡಿ ಸಾಯಂಕಾಲ ನೀವು ವ್ರತಾಚರಣೆಯನ್ನು ಮಾಡಬೇಕಾಗುತ್ತೆ. ಈ ಪೂಜೆಯನ್ನು ಸಂಜೆನೇ ಮಾಡ್ತಕ್ಕಂಥದ್ದು. ಹಾಗೆ ಸ್ನೇಹಿತರೆ, ಮನೆಯಲ್ಲಿ ಏನಾದರೂ ಸೂತಕವಿದ್ದಂಥ ಸಂದರ್ಭದಲ್ಲಿ, ಪೀರಿಯಡ್ಸ್ ಇದ್ದಂಥ ಸಂದರ್ಭದಲ್ಲಿ ಈ ಒಂದು ಆಚರಣೆಯನ್ನು ಮಾಡೋದಕ್ಕೆ ಹೋಗಬೇಡಿ. ಯಾವುದೇ ನಿಮಗೆ ಅಡಕು ತೊಡಕುಗಳಿಲ್ಲ ಅಂದರೆ ಈ ವ್ರತಾಚರಣೆಯನ್ನು ಮಾಡಿ. ಹಾಗೆ ಉಪವಾಸ ಕಡ್ಡಾಯವಾಗಿ ನಿರಾಹಾರವನ್ನು ಸ್ವೇ ಮಾಡಬೇಕು ಅಂತ ಏನಿಲ್ಲ. ನೀವು ವಯಸ್ಸಾದಂಥವರಿದ್ದಾಗ, ಆರೋಗ್ಯ ಸಂಬಂಧಿತ ಕಾಯಿಲೆಗಳಿದ್ದಂಥ ಸಂದರ್ಭದಲ್ಲಿ ನೀವು ಲಿಕ್ವಿಡ್ ಫುಡ್ಡನ್ನು ಸೇವನೆ ಮಾಡ್ಬೋದು, ಹಣ್ಣುಗಳನ್ನು ಸೇವನೆ ಮಾಡ್ಬೋದು. ಅಥವಾ ಇಲ್ಲ ನಾನು ನಿರಾಹಾರ ಮಾಡ್ತೀನಿ ಅಂದರೆ ಸಾಧ್ಯವಾದರೆ ನೀವು ಮಾಡ್ಬೋದು. ಹಾಗೆ ಸ್ನೇಹಿತರೆ, ಈ ಸಂಕಷ್ಟಹರ ಚತುರ್ಥಿಯನ್ನು ಈಗ ನಿಮ್ಗೇನಾದರೂ ಮಾಡೋಕ್ಕೆ ಆಗೋದೇ ಇಲ್ಲ, ನಮಗೆ ಈ ವ್ರತಾಚರಣೆ ಮಾಡೋಕ್ಕಾಗಲ್ಲ ಅಂದರೆ ನಾನು ಹೇಳುವಂತಹ ಈ ಒಂದು ಕಾರ್ಯವನ್ನು ಮಾಡಿ ಖಂಡಿತವಾಗಿಯೂ ನಿಮಗೆ ಈ ಸಂಕಷ್ಟ ಹರಿಹರ ಚತುರ್ಥಿಯ ಫಲವಂತೂ ಸಿಗುತ್ತೆ. ಅದೇನಂತ ನಾನು ಕೊನೆಯಲ್ಲಿ ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಯಾವ ರೀತಿ ನಾವು ಸಂಕಷ್ಟಹರ ಚತುರ್ಥಿಯ ದಿನ ಸಂಕಲ್ಪವನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಯಥಾ ಪ್ರಕಾರ ಮನೆಯನ್ನು ಶುಭ್ರಗೊಳಿಸ್ಕೊಂಡು, ದೇವರ ಪೂಜಾ ಸಾಮಗ್ರಿಗಳನ್ನೆಲ್ಲ ಸ್ವಚ್ಛಗೊಳಿಸ್ಕೊಂಡು, ಅನಂತರವಾಗಿ ನಿಮ್ಮ ಮನೆಯಲ್ಲಿ ವಿಘ್ನೇಶ್ವರನ ವಿಗ್ರಹವಾಗಲಿ ಫೋಟೋವಾಗಲಿ ಇದ್ದರೆ ಸಾಕು. ಆ ಫೋಟೋ ಅಥವಾ ವಿಗ್ರಹಕ್ಕೆ ನೀವು ಕೈಯಲ್ಲಿ ಇಪ್ಪತ್ತೊಂದು ಗರಿಕೆಗಳನ್ನು ತೆಗೆದುಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ನಾನಿವತ್ತು ಈ ಕಾರಣದಿಂದ ನಿನ್ನ ಸಂಕಷ್ಟಹರ ಚತುರ್ಥಿ ಉಪವಾಸವನ್ನು ನಾನು ಮಾಡ್ತಾ ಇದ್ದೀನಿ, ನನ್ನ ಇಷ್ಟಾರ್ಥಗಳನ್ನು ಸಿದ್ಧಿಸು ಅಂತ ಹೇಳ್ಕೊಂಡು ಕೈಯಲ್ಲಿ ಇಪ್ಪತ್ತೊಂದು ಗರಿಕೆ ಇಟ್ಕೊಳ್ಳಿ. ನಿಮಗೆ ಇಪ್ಪತ್ತೊಂದು ಗರಿಕೆನಾದರೂ ಇಟ್ಕೊಳ್ಬೋದು, ಅಥವಾ ಒಂದು ನಾಣ್ಯವನ್ನು ಬೇಕಾದರೂ ನೀವು ಇಟ್ಕೊಳ್ಬೋದು. ಆ ನಾಣ್ಯವನ್ನು ಇಟ್ಕೊಂಡು ಸಂಕಲ್ಪ ಮಾಡಿ ಆ ಫೋಟೋ ಮುಂದೆ ಅಥವಾ ವಿಗ್ರಹ ಮುಂದೆ ನೀವು ಆ ಒಂದು ನಾಣ್ಯವನ್ನು ಮತ್ತು ಇಪ್ಪತ್ತೊಂದು ಗರಿಕೆಯನ್ನು ನೀವು ಇಡಬಹುದು. ಎರಡರಲ್ಲಿ ಯಾವುದಾದ್ರೂ ನೀವು ತೆಗೆದುಕೊಂಡು ಸಂಕಲ್ಪ ಮುಖ್ಯವಾಗಿ ಮಾಡಿಕೊಳ್ಳೇಬೇಕು. ಸಂಕಲ್ಪ ಮಾಡಿಕೊಂಡು ಯಥಾ ಪ್ರಕಾರ ಪೂಜೆಯನ್ನು ಮಾಡಿ ಉಪವಾಸವನ್ನು ಇದ್ದು ಸಾಯಂಕಾಲ ನೀವು ವಿಘ್ನೇಶ್ವರನಿಗೆ, ವಿಘ್ನೇಶ್ವರನ ವಿಗ್ರಹವಿದ್ದಂಥ ಸಂದರ್ಭದಲ್ಲಿ ನೀವು ಅದಕ್ಕೆ ಅಭಿಷೇಕವನ್ನು ಮಾಡುವಂಥದ್ದಾದರೂ ಮಾಡ್ಬೋದು. ಅಭಿಷೇಕ ಮಾಡಿ ಅದಕ್ಕೆ ಒಂದು ಅರ್ಚನೆ, ಪುಷ್ಪಾರ್ಚನೆಯನ್ನು ಅಥವಾ ಎಕ್ಕದ ಹೂವು ಸಿಕ್ಕಿದರೆ ಎಕ್ಕದ ಹೂವಿನಿಂದ ನೀವು ಅರ್ಚನೆ ಮಾಡಿ ಎಕ್ಕದ ಹೂವನ್ನು ನೀವು ಸಮರ್ಪಣೆ ಮಾಡಿದರೂ ಕೂಡ ತುಂಬಾ ನಿಮಗೆ ಒಳ್ಳೆಯದಾಗುತ್ತೆ ಈ ಸಂಕಷ್ಟಹರ ಚತುರ್ಥಿ ದಿನ ಅಂತಲೇ ಹೇಳಲಾಗುತ್ತೆ. ವಿಗ್ರಹವಿದ್ದರೆ ಬೆಳ್ಳಿದಾಗಲಿ ಅಥವಾ ಹಿತ್ತಾಳೆ ಯಾವುದಿರುತ್ತೋ ಅದಕ್ಕೆ ನೀವು ಅಭಿಷೇಕವನ್ನು ಮಾಡ್ಬೋದು. ಅದ್ಯಾವುದು ಇಲ್ಲ ಅಂದ್ರೂ ಸಮಸ್ಯೆ ಇಲ್ಲ. ಅಭಿಷೇಕ ಕಂಪಲ್ಸರಿ ಅಂತ ಏನಿಲ್ಲ, ಸಾಧ್ಯ ಆದರೆ ಮಾಡಿ ಅಂತಷ್ಟೇ. ಇಲ್ವಾ ನಿಮ್ಮ ಮನೆಯಲ್ಲಿ ಯಾವ ಯಾವುದಾದ್ರೂ ಒಂದು ಫೋಟೋ ಇದ್ದರೆ, ಗಣೇಶನ ಫೋಟೋ ಇದ್ದರೆ ಅದಕ್ಕೂ ಕೂಡ ನೀವು ಎಕ್ಕದ ಹೂವನ್ನು ಸಮರ್ಪಣೆ ಮಾಡಿ. ಹಾಗೆ ಈ ದಿನ ಇನ್ನೊಂದು ಪ್ರಕಾರದಲ್ಲಿ ನಾವು ಪೂಜೆ ಮಾಡ್ಕೊಳ್ಬೇಕು ಅಂದರೆ ಒಂದು ಪ್ಲೇಟಲ್ಲಿ ಅಕ್ಕಿಯನ್ನು ಹಾಕಿ ಅದರ ಮೇಲೆ ವೀಳ್ಯದೆಲೆಯನ್ನು ಇಟ್ಟು ಅರಿಶಿಣದಿಂದ ಗಣೇಶನ ಮೂರ್ತಿಯನ್ನು ಮಾಡಿಕೊಂಡು ಅದಕ್ಕೂ ಇಪ್ಪತ್ತೊಂದು ಗರಿಕೆಗಳನ್ನು ಸಮರ್ಪಣೆ ಮಾಡಿಕೊಂಡು ಅನಂತರವಾಗಿ ಹತ್ತಿ ಹಾರವನ್ನು ಹಾಕಿ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಇಟ್ಟು ಆ ಗಣೇಶನಿಗೆ ನೈವೇದ್ಯವನ್ನು ಸಮರ್ಪಣೆ ಮಾಡಲೇಬೇಕು. ಮುಖ್ಯವಾಗಿ ಇದನ್ನು ಮರೀಲೇಬಾರ್ದು. ನೈವೇದ್ಯ ಇಲ್ಲದೆ ನೀವು ಪೂಜೆ ಮಾಡಿದರೆ ಅದು ನಿಮಗೆ ಫಲಿಸಲ್ಲ. ಹಾಗಾಗಿ ನೈವೇದ್ಯ ಅತಿ ಮುಖ್ಯವಾಗಿ ನೀವು ಮಾಡಲೇಬೇಕಾಗತ್ತೆ. ಗಣೇಶನಿಗೆ ಕಾಯಿ, ಬೆಲ್ಲ, ಕಬ್ಬು, ಹಾಗೆಯೇ ಕಡಲೆಕಾಳು ಉಸ್ಲಿ ಈ ಥರದ್ದೆಲ್ಲ ಬಹಳ ಪ್ರಿಯವಾದಂಥದ್ದು. ನಿಮಗೆ ಯಾವ್ದು ಸಾಧ್ಯವಾಗುತ್ತೋ ಅದನ್ನು ನೀವು ಸಮರ್ಪಣೆ ಮಾಡಿ. ಸಮರ್ಪಣೆ ಮಾಡಿ ಅನಂತರವಾಗಿ ತಪ್ಪದೆ ನೀವು ವಿಘ್ನೇಶ್ವರನ ಗಣಪತಿಯ ದೇವಸ್ಥಾನಕ್ಕೆ ಹೋಗಲೇಬೇಕಾಗುತ್ತೆ. ಗಣಪತಿ ದೇವಸ್ಥಾನಕ್ಕೆ ಹೋಗಿ ಗಣೇಶನ ದರ್ಶನವನ್ನು ಮಾಡಿ ಬಂದ ನಂತರ ಚಂದ್ರನ ನೀವು ದರ್ಶನ ಆದ ನಂತರವೇ ನೀವು ಆಹಾರವನ್ನು ಸೇವನೆ ಮಾಡಬೇಕಾಗತ್ತೆ. ಇದರಲ್ಲಿ ಬಾಳೆ ಎಲೆಯನ್ನು ಉಪಯೋಗಿಸ್ಕೊಂಡು ಆಹಾರವನ್ನು ಸೇವನೆ ಮಾಡ್ತಾರೆ. ತಟ್ಟೆಯಲ್ಲಿ ಊಟ ಮಾಡೋದಿಲ್ಲ. ನೆಲದಲ್ಲಿ ಕೂಡ ಪ್ರಸಾದ ಏನು ನೀವು ಗಣೇಶನಿಗೆ ಮಾಡಿರ್ತೀರ, ಪ್ರಸಾದವನ್ನು ಇಟ್ಟಿರ್ತೀರ, ಅದೇ ಪ್ರಸಾದವನ್ನು ಸೇವನೆ ಮಾಡುವಂಥದ್ದು ಕೂಡ ಇದೆ. ಈ ರೀತಿ ಕೂಡ ನೀವು ವ್ರತಾಚರಣೆಯನ್ನು ಮಾಡ್ಬೋದು. ನಿಮ್ಗೆ ಇದು ಯಾವುದು ಕೂಡ ವ್ರತಾಚರಣೆ ಮಾಡೋದಕ್ಕಾಗೋದಿಲ್ಲ, ನನಗೆ ಸಾಧ್ಯ ಆಗ್ತಾ ಇಲ್ಲ ಅಂತ ಅಂದ್ಕೊಳೋ ಅಂಥವ್ರು ನೀವು ಗಣೇಶನ ದೇವಸ್ಥಾನಕ್ಕೆ ನೀವು ಹೋಗಿ ದರ್ಶನ ಮಾಡ್ಕೊಬಂದರೂ ಕೂಡ ಖಂಡಿತವಾಗ್ಲೂ ನೀವು ಫಲವನ್ನು ಅನುಭವಿಸ್ತೀರ, ನಿಮ್ಮ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಅದರಲ್ಲೂ ಈ ದಿನ ಗಣೇಶನಿಗೆ ಎಕ್ಕದ ಹೂವಿನ ಹಾರವನ್ನು ನೀವು ವ್ರತಾಚರಣೆ ಮಾಡದೇ ಇದ್ರೂ ಎಕ್ಕದ ಹೂವಿನ ಹಾರವಾಗಲಿ ಅಥವಾ ಎಕ್ಕದ ಹೂವನ್ನು ನೀವು ಗಣೇಶನ ದೇವಾಲಯಕ್ಕೆ ತಗೊಂಡೋಗಿ ಸಮರ್ಪಣೆ ಮಾಡಿ ಬಂದರೂ ಕೂಡ ತುಂಬಾನೇ ಒಳ್ಳೆಯದಾಗುತ್ತೆ. ಇಪ್ಪತ್ತೊಂದು ಗರಿಕೆಗಳನ್ನು ತೆಗೆದುಕೊಂಡು ಹೋಗಿ ನೀವು ಸಮರ್ಪಣೆ ಮಾಡಿ ಬಂದರೂ ಕೂಡ ಅತ್ಯಂತ ನಿಮಗೆ ಒಳ್ಳೆಯದಾಗುತ್ತೆ. ಮಕ್ಕಳ ಕೈಯಲ್ಲಿ ಇಪ್ಪತ್ತೊಂದು ಗರಿಕೆಯನ್ನು ಕೊಟ್ಟು ನೀವು ಗಣೇ ಗಣೇಶನ ದೇವಸ್ಥಾನಕ್ಕೆ ತೆಗೆದುಕೊಂಡೋಗಿ ಪೂಜೆಯನ್ನು ಅರ್ಚನೆಯನ್ನು ಮಾಡಿಸ್ಕೊಂಡು ಬರೋದ್ರಿಂದನೂ ಕೂಡ ನೀವು ಬೇಡಿದಂತಹವರ ನಿಮಗೆ ಫಲಿಸುತ್ತೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಅತ್ಯಂತ ಪ್ರಗತಿಯನ್ನು ಸಾಧಿಸ್ತಾರೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಗಣೇಶನ ದೇವಸ್ಥಾನಕ್ಕೆ ಕಡಲೆ ಕಾಳುಗಳನ್ನು ಕಡಲೆ ಕಾಳುಗಳನ್ನು ದಾನವಾಗಿ ಕೊಡೋದ್ರಿಂದ ನಿಮಗೆ ತುಂಬಾನೇ ಒಳ್ಳೆಯದಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಈ ದಿನ ನೀವು ಕಡಲೆಕಾಳು ಉಸ್ಲಿಯನ್ನು ಮಾಡ್ಕೊಂಡೋಗಿ ಅಲ್ಲಿ ಬಂದಿರುವಂತಹ ಸಾಯಂಕಾಲ ಪೂಜೆಯಲ್ಲಿ ಬಂದಿರುವಂತಹ ಭಕ್ತಾದಿಗಳಿಗೆ ಕಡಲೆಕಾಳು ಪೂಜೆಯನ್ನು ಮಾಡಿಸಿ ಅನಂತರವಾಗಿ ಪ್ರಸಾದವನ್ನಾಗಿ ನೀಡುವುದರಿಂದನೂ ಕೂಡ ನಿಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಅನಂತರವಾಗಿ ನೀವು ಮನೆಗೆ ಬಂದು ನೀವು ಆಹಾರ ಏನು ಪ್ರಸಾದವನ್ನು ಸೇವನೆ ಮಾಡಿ ಈ ಮರುದಿನ ಬೆಳಗ್ಗೆ ನೀವು ಪೂಜೆಯನ್ನು ಮಾಡಿದ ನಂತರ ಎಲ್ಲ ಸ್ವಚ್ಛ ಮಾಡಿಕೊಂಡು ಪೂಜೆಯನ್ನು ಮಾಡಿದ ನಂತರ ನೀವು ಮಾಡಿಟ್ಟಂತಹ ಅರಿಶಿಣದ ಆ ಗಣಪತಿ ಏನಿದೆ ನೋಡಿ, ಆ ಗಣಪತಿಯನ್ನ ತೆಗೆದುಕೊಳ್ಳಿ. ಅದನ್ನ ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಅದನ್ನ ಕದ್ರಿಸಿ, ಕದ್ರಿಸ್ಬಿಟ್ಟು ಯಾರು ತುಳಿದೇ ಇಲ್ದಿರುವಂತಹ ಜಾಗವನ್ನ ನೋಡಿ ಅದನ್ನ ನೀವು ಚೆಲ್ಲಬೇಕಾಗುತ್ತೆ. ತುಳಿದ್ರೆ ಅದು ದೋಷವಾಗುವಂಥದ್ದು ಇರುತ್ತೆ. ಹಾಗಾಗಿ ಯಾರೂ ತುಳಿದೇ ಇರುವಂಥ ಜಾಗವನ್ನ ನೋಡಿ ಗಣೇಶನನ್ನ ಕದ್ರಿಸ್ಬಿಟ್ಟು ನೀವು ತೆಗೆದುಕೊಂಡೋಗಿ ಹಾಕ್ಬರ್ಬೋದು. ಹಾಗೆ ಕದ್ರಿಸ್ಬೇಕಾದ್ರೂ ಕೂಡ ನೀವು ನನ್ನ ಕಷ್ಟಗಳೆಲ್ಲ ಇದೇ ರೀತಿಯಾಗಿ ಕರಗಿ ಹೋಗಲಿ, ನನ್ನ ಇಷ್ಟಾರ್ಥಗಳು ಸಿದ್ಧಿಸ್ಲಿ, ನಾನು ಬೇಡಿಕೆ ಇಟ್ಟಂತಹ ಎಲ್ಲವನ್ನ ಕರುಣಿಸು ತಂದೆ ಅಂತ ನೀವು ಭಕ್ತಿ ಭಾವದಿಂದ ಬೇಡ್ಕೊಂಡು ಆ ಒಂದು ಗಣೇಶನ ಮೂರ್ತಿಯನ್ನ ನೀರಿನಲ್ಲಿ ಕರಗಿಸಿ ಸಂಪೂರ್ಣವಾಗಿ ಕರಗಿದ ನಂತರ ತೆಗೆದುಕೊಂಡೋಗಿ ಯಾರೂ ತುಳಿದಿಲ್ದಿರೋ ಜಾಗದಲ್ಲಿ ಯಾವುದಾದ್ರೂ ಗಿಡದ ಕೆಳಗೋ ಎಲ್ಲಾದರೂ ನೋಡಿಕೊಂಡು ನೀವು ಅದನ್ನು ಹಾಕ್ಬಿಡಿ. ಈ ರೀತಿ ಹಾಕಿ ನೀವು ಮನೆಗೆ ಬಂದರೆ ಆಯಿತು. ಇಷ್ಟೇ ನೀವು ಮಾಡಬೇಕಾಗಿರುವಂಥದ್ದು. ನಾನು ತಿಳಿಸ್ಕೊಟ್ಟಂಗೆ ಗರಿಕೆ ಇಪ್ಪತ್ತೊಂದು ಗರಿಕೆಯನ್ನು ದೇವಾಲಯಕ್ಕೆ ಸಮರ್ಪಣೆ ಮಾಡಿ. ನಿಮಗೆ ವ್ರತಾಚರಣೆ ಮಾಡೋಕ್ಕೆ ಸಾಧ್ಯ ಆಗದೇ ಇದ್ದರೆ ಕಡಲೆಕಾಳನ್ನು ನೀವು ದೇವಸ್ಥಾನಕ್ಕೆ ಸಮರ್ಪಣೆ ಮಾಡಿ. ಹಾಗೆಯೇ ಎಕ್ಕದ ಹೂವನ್ನು ಸಮರ್ಪಣೆ ಮಾಡಿ. ವಿದ್ಯಾಭ್ಯಾಸದ ಪ್ರಗತಿಗೆ ಮಕ್ಕಳ ಕೈಯಲ್ಲಿ ನೀವು ಕಡಲೆಕಾಳು, ಗರಿಕೆ ಈ ಥರದನ್ನು ದೇವಾಲಯಗಳಿಗೆ ಸಮರ್ಪಣೆ ಈ ದಿನ ಮಾಡೋದ್ರಿಂದ ಖಂಡಿತವಾಗಿ ಎಲ್ಲದರಲ್ಲೂ ಕೂಡ ಯಶಸ್ಸನ್ನು ಕಾಣ್ತೀರಾ. ಅದ್ಭುತವಾದಂತಹ ಬದಲಾವಣೆಯನ್ನು ನೋಡ್ತಾ ನೋಡ್ತೀರಾ. ಇಪ್ಪತ್ತೊಂದು ಸಂಕಷ್ಟಹರ ಚತುರ್ಥಿ ಮಾಡಿದಷ್ಟು ಪುಣ್ಯ ಫಲ ನಿಮಗೆ ಲಭಿಸುತ್ತೆ, ಪೂಜಾ ಫಲ ನಿಮಗೆ ಲಭಿಸುತ್ತೆ ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಸ್ನೇಹಿತರೆ, ತಪ್ಪದೆ ಈ ದಿನ ನೀವು ಈ ಸಂಕಷ್ಟಹರ ಚತುರ್ಥಿಯನ್ನು ನೀವು ಆಚರಣೆ ಮಾಡಿ. ಈಗಾಗಲೇ ನೀವು ಉಪವಾಸವನ್ನು ಕೈಗೊಂಡಿದ್ರೂ ಕೂಡ ಈ ದಿನ ನೀವು ಪೂಜೆ ಮುಖಾಂತರವಾಗಿ, ಸಂಕಲ್ಪದ ಮುಖಾಂತರವಾಗಿಯೇ ನೀವು ವ್ರತಾಚರಣೆಯನ್ನು ಆಚರಣೆ ಮಾಡಬೇಕು. ನೀವು ಸಂಕಲ್ಪ ಮಾಡ್ಕೊಳ್ದೆ ಹಾಗೆ ನಾನು ಪೂಜೆ ಮಾಡ್ತೀನಿ ಅಂತಂದರೆ ಅದರ ಫಲ ಸ್ವಲ್ಪ ಕಡಿಮೆ ಆಗ್ಬೋದು. ಹಾಗಾಗಿ ಮೊದಲು ನೀವು ದೇವರಿಗೆ ದೀಪವನ್ನು ಹಚ್ಚಿದ ನಂತರ ನೀವು ಈ ಗರಿಕೆಯನ್ನು ಕೈಯಲ್ಲಿ ಇಟ್ಕೊಳ್ಳಿ ಅಥವಾ ಒಂದು ನಾಣ್ಯವನ್ನು ಕೈಯಲ್ಲಿ ಇಟ್ಕೊಂಡು ಫಸ್ಟು ನೀವು ಸಂಕಲ್ಪವನ್ನು ಮಾಡಿಕೊಂಡು ಸಾಯಂಕಾಲದ ಪೂಜೆಯಲ್ಲಿ ನಾನು ತಿಳಿಸಿಕೊಟ್ಟಂತಹ ನೈವೇದ್ಯಗಳನ್ನೆಲ್ಲ ನೀವು ತಯಾರಿ, ಯಾವುದಾದ್ರೂ ಒಂದು ನೈವೇದ್ಯ ಮಾಡಿಕೊಂಡ್ರೂ ಪರವಾಗಿಲ್ಲ. ನೈವೇದ್ಯ ಇಲ್ಲದೆ ನೀವು ಸಂಕಷ್ಟಹರ ಚತುರ್ಥಿ ಮಾಡಿದ್ರೆ ಅದು ಲಭಿಸಲ್ಲ. ಹಾಗಾಗಿ ಈ ಪ್ರಕಾರದಲ್ಲಿ ಪೂಜೆ ಮಾಡಿ. ಧನ್ಯವಾದಗಳು.